Congress ನ ಚೊಂಬು ಜಾಹೀರಾತು ವಿರುದ್ಧ ಬಿಜೆಪಿ ನಾಯಕರು ಹರಿಹಾಯ್ತಿದ್ದಾರೆ. ಮಾಜಿ ಸಿಎಂ Basavaraj Bommai ಅವರು ಕೂಡ ಇದರ ಬಗ್ಗೆ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಅದರಲ್ಲೂ ಪ್ರಧಾನಿ ನರೇಂದ್ರ ಮೋದಿಯವರ ಆಡಳಿತದ ಬಗ್ಗೆ ಅವರು ಮಾತನಾಡಿದ್ದಾರೆ. ಹತ್ತು ವರ್ಷಗಳ ಆಡಳಿತಕ್ಕೆ ಸಂಬಂಧಪಟ್ಟಂತೆ ಪ್ರಧಾನಿ ಮೋದಿಯವರಿಂದ ಅಭಿವೃದ್ಧಿ ಆಗಿದೆ ಎಂದಿದ್ದಾರೆ.
ಬೊಮ್ಮಾಯಿಯವರೇ, ಮೊದಲನೇದಾಗಿ ಈಗ Congress ಕೊಟ್ಟಿರುವಂಥ ಜಾಹೀರಾತುಗಳನ್ನು ತಾವು ಗಮನಿಸ್ತಿರ್ತೀರಿ. ನಿರಂತರವಾಗಿ ಹೇಳ್ತಾ ಇರುವಂಥದ್ದು, ಒಂದು ರೂಪಾಯಿ ಕೂಡ ಕೇಂದ್ರದಿಂದ ರಾಜ್ಯಕ್ಕೆ ಬರಬೇಕಾದಂಥ ನ್ಯಾಯಪೂರ್ವಕವಾದಂಥ ಹಣ ಏನಿದೆ ಬಂದಿಲ್ಲ, ಅನುದಾನ ಬಂದಿಲ್ಲ. ಅದರಲ್ಲೂ ಬರ ಬರ ವಿಚಾರ ಹೇಳ್ತಾರೆ. ಎನ್ ಡಿ ಆರ್ ಎಫ್ ಇಂದ ಏನು ಬರಬೇಕಾಗಿತ್ತು ಎಸ್ ಡಿ ಆರ್ ಎಫ್ನಲ್ಲಿ ಕೊಟ್ಟಿದ್ದಾರೆ, ಆದರೆ ಎನ್ ಡಿ ಆರ್ ಎಫ್ನಿಂದ ಒಂದು ಪೈಸೆಯೂ ಇದುವರೆಗೂ ಕೂಡ ಬಂದಿಲ್ಲ. ಒಂದು ಪೈಸೆ ಬಂದರೂ ಕೂಡ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಮಾತುಗಳನ್ನು ಮುಖ್ಯಮಂತ್ರಿಗಳು ಹೇಳ್ತಿದ್ದಾರೆ.
ನಾನು ಯಾಕೆ ನೋಡ್ರಿ, ಇವರು ಈ ಬರ ತಾಲೂಕು ಡಿಕ್ಲೇರ್ ಮಾಡುವ ಮಾನದಂಡ ಏನಿದೆ, ಅವನು ಯಾವ ರೀತಿ ಎಲ್ಲ ಎಲ್ಲ ತಾಲೂಕುಗಳು ಬರ ಅಂತ ಮಾಡಿರೋದು, ಎಲ್ಲ ಮತ್ತೆ ಇನ್ಸ್ಪೆಕ್ಷನ್ ಮಾಡುವಂಥದ್ದು, ಮತ್ತು ತಡವಾಗಿ ಅಲ್ಲಿ ಕಳಿಸಿರುವಂಥದ್ದು, ತದನಂತರ ಖಂಡಿತವಾಗಿ ಬಿಡುಗಡೆ ಆಗುತ್ತೆ. ಅದು ಯು ಪಿ ಎ ಸರ್ಕಾರ ಇದ್ದಾಗ ಎಂಟು ತಿಂಗಳು ತೊಗೊಳ್ಳಿಲ್ವಾ ಬರ ಪರಿಹಾರ ಕೊಡೋಕ್ಕೆ? ಪ್ರಶ್ನೆ ಇರುವಂಥದ್ದು, ಬರಗಾಲದಲ್ಲಿ ರೈತರು ಒಂದು ಕಾಳು ಬೆಳೆದಿರುವಂಥ ಸಂದರ್ಭದಲ್ಲಿ ಸಂಕಷ್ಟದಲ್ಲಿ ರಾಜ್ಯ ಸರ್ಕಾರ ಧಾವಿಸಿ ಹೋಗ್ಬೇಕು. ಅದಕ್ಕೇನು ಉತ್ತರ ಕೊಡ್ತಾರೆ ಇವರು? ತಮ್ಮ ಬೊಕ್ಕಸದಿಂದ ಇವತ್ತು ಪರಿಹಾರ ಕೊಡಬೇಕು. ನಾವು ನಮ್ಮ ಪ್ರವಾಹ ಬಂದಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಬಂದಿರಲಿಲ್ಲ. ನನ್ನ ಬೊಕ್ಕಸದಿಂದ, ರಾಜ್ಯದ ಬೊಕ್ಕಸದಿಂದ ನಾವು ಎರಡು ಸಾವಿರದ ಮುನ್ನೂರ ಏಳು ಕೋಟಿ ರೂಪಾಯಿನ ಹದಿನೇಳು ಲಕ್ಷ ಜನ ರೈತರಿಗೆ ಎನ್ ಡಿ ಆರ್ ಎಫ್ ನಾಮ್ಸಿಂದ ಡಬಲ್ ಕೊಟ್ವಿ. ಹಣಕಾಸಿನ ನಿರ್ವಹಣೆಯಲ್ಲಿ ವಿಫಲವಾಗಿ ರೈತರಿಗೆ ಬಿಡುಕಾಸು ಕೊಡದಿರುವಂಥ ಪರಿಸ್ಥಿತಿ ಬಂದಿದ್ದರಿಂದ ಅದನ್ನು ಮುಚ್ಕೊಳ್ಳೋದಕ್ಕೆ ಈ ಥರ ಹೇಳ್ತಾ ಇದ್ದಾರೆ.
ಇನ್ನೊಂದು, ಇವತ್ತು ಕೃಷ್ಣ ಬೈರೇಗೌಡರು ಕೂಡ ಸುದ್ದಿಗೋಷ್ಠಿ ಮಾಡಿ ಮಾತಾಡಿದ್ರು. ಐವತ್ತು ಐದು ಸಾವಿರದ ಐದು ಸಾವಿರ ಕೋಟಿ ಕೇಳಿದರೆ ಐವತ್ತೆರಡು ಕೋಟಿ ಸಿಕ್ಕಿದೆ ನಮಗೆ.
You should make out your case. ನಿಮಗೆ ಕೇಳಿದ ತಕ್ಷಣ ಎಲ್ಲವೂ ಸಿಗ್ತದೆ ಅಂತಲ್ಲ, ನಿಮ್ಮ ತೀವ್ರತೆ ಏನು, you should make out your case. ನೀವು ಕೇಸ್ ಮಾಡಿದ್ರಲ್ಲಿ ವಿಫಲ ಆದರೆ ನಿಮ್ಗೆ ಹೆಂಗೆ ಸಿಗ್ತದೆ? ನಿಮ್ಮ ರೆಗ್ಯುಲರ್ ಟೋಟಲ್ ಮಾನದಂಡವೇ ಡಬಲ್ ಆಗಿದೆ, ಯು ಪಿ ಎಕ್ಕಿಂತ ಡಬಲ್ ಆಗಿ ಇವತ್ತು N D R F N D ಹತ್ತು ವರ್ಷ ಯು ಪಿ ಎಲ್ಲಿ ಎಷ್ಟು ಬಂತು, ಅದರ ಎರಡು ಪಟ್ಟು ಇವತ್ತು ಎನ್ ಡಿ ಎದಲ್ಲಿ ಬಂದಿದೆ. ಅದಕ್ಕೇನು ಹೇಳ್ತಾರಂತೆ ಕೃಷ್ಣ ಬೈರೇಗೌಡರು?
ನೂರು ರೂಪಾಯಿ ಕೊಟ್ಟರೆ ನಮ್ಗೆ.